Friends, welcome to my channel. ನೀವೇನಾದ್ರೂ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಆಸೆ ಧಾರಾವಾಹಿಯ ಇವತ್ತಿನ ಸಂಚಿಕೆಯಲ್ಲಿ ಏನಾಗ್ತಿದೆ ಅಂತ ನೋಡೋಣ ಬನ್ನಿ. ಮೊದಲಿಗೆ ರೋಹಿಣಿ ದೊಡ್ಡ ಸಮಸ್ಯೆ ಶುರುವಾಗುತ್ತೆ ನೋಡ್ತಿರು ಅಂತ ಪೂಜಾಂಗ್ ಹೇಳ್ತಾಳೆ. ಯಾರಿಂದ ಸಮಸ್ಯೆ ಅಂತ ಪೂಜಾ ಕೇಳ್ತಾಳೆ. ಸೂರ್ಯ ಅಂತ ರೋಹಿಣಿ ಹೇಳ್ತಾಳೆ. ಅವನೇನೆ ಮಾಡ್ತಾನೆ ಅಂತ ಪೂಜಾ ಕೇಳ್ತಾಳೆ. ಅವನನ್ನ ಸಣ್ಣದಾಗಿ ಟ್ರಿಗರ್ ಮಾಡಿದ್ರು ಸಾಕು, ಸಣ್ಣ ವಿಷಯನೂ ದೊಡ್ಡದ್ ಮಾಡ್ಬಿಡ್ತಾನೆ, ಅವನನ್ನ ಇಟ್ಕೊಂಡೇ ಗೇಮ್ ಆಡ್ತೀನಿ ಇವಾಗ ಅಂತ ರೋಹಿಣಿ ಹೇಳ್ತಾಳೆ. ಲೇ, ಅವ್ನ್ ತುಂಬಾ ಡೇಂಜರಸ್ ಕಣೆ, ಹೋಗಿ ಹೋಗಿ ಅವನ್ ಜೊತೆ ಆಟ ಆಡ್ತೀಯ ನೀನು ಅಂತ ಪೂಜಾ ಕೇಳ್ತಾಳೆ. ಅವನು ಫಂಕ್ಷನ್ಗೆ ಬರ್ಬಾರ್ದು ಅಂತ ನಮ್ಮ ಅತ್ತೆ ಹೇಳಿದ್ದಾರೆ, ಅವನ್ ಬಂದ್ರೇನೆ ನಾವು ಬರೋದು ಅಂತ ಹೇಳಿದಾರೆ ನಮ್ಮ ಮಾವ ಮತ್ತೆ ಮೀನಾ. ಸೂರ್ಯನ್ ಕಂಡ್ರೆ ಶ್ರುತಿ ಅಪ್ಪ ಅಮ್ಮಂಗೆ ಇಷ್ಟನೇ ಇಲ್ಲ. ಈ ಫಂಕ್ಷನ್ ನಲ್ಲಿ ಅವನೇನಾದ್ರೂ ಗಲಾಟೆ ಮಾಡಿದ್ರೆ ಅದೇನೆ ದೊಡ್ಡ ವಿಷಯ ಆಗ್ಬಿಡುತ್ತೆ ಅಂತ ರೋಹಿಣಿ ಹೇಳ್ತಾಳೆ. ಇದ್ರಿಂದ ನಿನ್ಗೇನೆ ಲಾಭ ಅಂತ ಪೂಜಾ ಕೇಳ್ತಾಳೆ. ನಿಮ್ ತಂದೆನ ಬರ ಕೇಳು ಅಂತ ಹೇಳ್ದಾಗ ಸೂರ್ಯನ ಕಾರಣ ಮಾಡ್ಕೊಂಡು ಕರ್ಸಕ್ ಆಗಲ್ಲ ಅಂತ ಹೇಳ್ತೀನಿ ಅಂತ ರೋಹಿಣಿ ಹೇಳ್ತಾಳೆ. ಓಹೋ, ಅವನನ್ನ ಟ್ರಂಪ್ ಕಾರ್ಡ್ ತರ ಯೂಸ್ ಮಾಡ್ಕೊಳ್ಳೋಣ ಅಂತ ಹೇಳ್ತಾ ಇದೀಯಾ, ಹೌದು, ಏನ್ ಪ್ಲಾನ್ ಮಾಡಿದ್ಯಾ ಅಂತ ಪೂಜಾ ಕೇಳ್ತಾಳೆ. ಹೇಳ್ತೀನಿ ಅಂತ ರೋಹಿಣಿ ಹೇಳ್ತಾಳೆ. ನೆಕ್ಸ್ಟ್ ಸೀನಲ್ಲಿ ಕುಸುಮ ಮತ್ತೆ ಕನಕ ದೇವಸ್ಥಾನದಿಂದ ಬರ್ತಾ ಇರ್ತಾರೆ. ಅಲ್ಲಿಗೆ ಮಂಜ ಬರ್ತಾನೆ. ಏ, ನಿನ್ಗೆ ಮನೆಗೆ ಹೋಗು ಅಂತ ಹೇಳಿದ್ನಲ್ಲೋ, ಇಲ್ಲಿಗೆ ಯಾಕೆ ಬಂದೆ ನೀನು ಅಂತ ಕುಸುಮ ಕೇಳ್ತಾರೆ. ಬಡ್ಡಿ ದುಡ್ಡು ಕಟ್ಬೇಕು ಅಂತ ಹೇಳ್ತಾ ಇದ್ದಲ್ಲಮ್ಮ, ಅದಕ್ಕೆ ಕೊಟ್ಟೋಗೋಣ ಅಂತ ಬಂದೆ, ತಗೊಳಮ್ಮ ದುಡ್ಡು ಅಂತ ಮಂಜ ಹೇಳ್ತಾನೆ. ಈ ದುಡ್ಡು ಯಾವ್ದು ಅಂತ ಕುಸುಮ ಕೇಳ್ತಾರೆ. ಇವತ್ತು ನಂಗೆ ಸಂಬಳ ಬಂತು ಅಂತ ಮಂಜ ಹೇಳ್ತಾನೆ. ಅಮ್ಮ, ಇದು ಆ ಕಾಗೆ ಸುಬ್ಬು ಕೊಟ್ಟಿರೋ ದುಡ್ಡು ಅಂತ ಕನಕ ಹೇಳ್ತಾಳೆ. ನೋಡ್ ಕನಕ, ನಾನು ಯಾರ್ ಹೊಟ್ಟೆ ಮೇಲೂ ಹೊಡಿತಾ ಇಲ್ಲ, ಇನ್ನೊಬ್ರಿಗೆ ಅನ್ಯಾಯ ಆಗೋ ತರ ಯಾವ ಕೆಲ್ಸಾನು ನಾನ್ ಮಾಡ್ತಾ ಇಲ್ಲ, ನ್ಯಾಯವಾಗಿ ದುಡ್ದಿರೋ ದುಡ್ಡಿದು ಅಂತ ಮಂಜ ಹೇಳ್ತಾನೆ. ಏ, ನಿನ್ಗೆ ಅವ್ನ್ ಸುತ್ತ ಸುಳಿಬೇಡ ಅಂತ ಹೇಳಿದಿನಲ್ವಾ, ನನ್ ಮಾತೆ ಕೇಳಲ್ಲ ಅಂತ ಹೇಳ್ತೀಯಲ್ಲ ನೀನು ಅಂತ ಕುಸುಮ ಹೇಳ್ತಾರೆ. ಹೇಳಿದ್ನೆ ಎಷ್ಟ್ ಸಲ ಅಂತ ಹೇಳ್ತೀಯಮ್ಮ, ಇದನ್ನ ನಾನ್ ಕಷ್ಟಪಟ್ಟಿ ದುಡ್ದಿರೋ ದುಡ್ಡು ತಗೋ ಅಂತ ಮಂಜ ಕೊಡ್ತಾ ಇರ್ತಾನೆ. ಅಷ್ಟ್ರಲ್ಲಿ ಅಲ್ಲಿಗೆ ಮೀನಾ ಬರ್ತಾಳೆ. ಹೇಗಿದ್ಯೋ ಮಂಜು ಕೈ ನಾವೀಗ ಅಂತ ಮೀನಾ ಕೇಳ್ತಾಳೆ. ಪರವಾಗಿಲ್ಲ ಅಕ್ಕ ಅಂತ ಮಂಜ ಹೇಳ್ತಾನೆ. ಏನಕ್ಕ ಇಷ್ಟ ದೂರ, ಅಂಗಡಿ ಓಪನ್ ಮಾಡ್ಲಿಲ್ವಾ ಅಂತ ಕನಕ ಕೇಳ್ತಾಳೆ. ಒಂದ್ ಹಾರ ಡೆಲಿವರಿ ಕೊಡೋದಿತ್ತು, ಅದನ್ನ ಕೊಟ್ಟೋಗೋಣ ಅಂತ ಬಂದೆ, ಹಾಗೇನೆ ನಿಮ್ಮನ್ನು ನೋಡ್ಕೊಂಡು ಹೋಗೋಣ ಅಂತ ಬಂದೆ ಅಂತ ಮೀನಾ ಹೇಳ್ತಾಳೆ. ಒಬ್ಳೇ ಬಂದಿದ್ಯಾ, ಅಳಿಯಂದ್ರು ಬರ್ಲಿಲ್ವಾ ಅಂತ ಕುಸುಮ ಕೇಳ್ತಾರೆ. ಅವ್ರ ಯಾಕೆ ಬರ್ಬೇಕಿಲ್ಲಿಗೆ ಅಂತ ಮಂಜ ಹೇಳ್ತಾನೆ. ಯಾಕೋ ಆತರ ಎಲ್ಲ ಮಾತಾಡ್ತೀಯಾ ಅಂತ ಕುಸುಮ ಹೇಳ್ತಾರೆ. ಅವರು ಅಕ್ಕ ನಮ್ಮನ್ನ ನೋಡ್ಬಾರ್ದು ಮಾತಾಡ್ಬಾರ್ದು ಅಂತ ಹೇಳಿದ್ದಾರೆ, ಹಾಗಿದ್ದಾಗ ಅವ್ರ ಯಾಕೆ ಇಲ್ಲಿಗೆ ಬರ್ಬೇಕು ಅಂತ ಮಂಜ ಹೇಳ್ತಾನೆ. ಭಾವ ಹೇಳಿರೋದು ಅಕ್ಕ ನಿನ್ನೂ ನೋಡ್ಬಾರ್ದು, ನಿನ್ ಜೊತೆ ಮಾತಾಡ್ಬಾರ್ದು ಅಂತ, ನಮ್ಗಲ್ಲ ಅಂತ ಕನಕ ಹೇಳ್ತಾಳೆ. ಅದಕ್ಕೆ ಹೇಳಿದ್ದು ಅವ್ರು ಯಾಕೆ ಇಲ್ಲಿಗೆ ಬರ್ಬೇಕು ಅಂತ ಅಂತ ಮಂಜ ಹೇಳ್ತಾನೆ. ಏನೋ ಕೋಪದಲ್ಲಿ ಹಂಗ್ ಮಾತಾಡಿದಾರೆ, ನೀನ್ ಅದನ್ನೇ ಮನ್ಸ್ನಲ್ಲಿ ಇಟ್ಕೊಂಡ್ರೆ ಹೇಗೋ ಅಂತ ಕುಸುಮ ಹೇಳ್ತಾರೆ. ಅದಕ್ಕೆ ಅಮ್ಮ ನಾನು ಅವ್ರ ಹತ್ರ ಏನು ಮಾತಾಡಿಲ್ಲ, ಈಗೀಗ ಅವ್ರ ಕೋಪ ಕಡಿಮೆ ಮಾಡ್ಕೊಂಡು ನಾರ್ಮಲ್ ಆಗಿ ಮಾತಾಡೋದಕ್ ಶುರು ಮಾಡಿದ್ದಾರೆ. ಪಾಪ ಅಮ್ಮ ಅವರು ಕಾಗೆ ಸುಬ್ಬು ಮಾಡಿದ ಕೆಲ್ಸಕ್ಕೆ ಅವ್ರ ಕಾರ್ನ ಮಾರಿ ಆಟೋ ಓಡಿಸ್ತಾ ಇದ್ರು ಅಂತ ಮೀನಾ ಹೇಳ್ತಾಳೆ. ಕಾರ್ನ ಮಾರ್ಕೊಂಡು ಆಟೋ ಓಡಿಸಿ ಅಂತ ಸುಬ್ಬು ಏನೋ ಅವ್ರಿಗೆ ಹೇಳಿಲ್ವಲ್ಲ ಅಂತ ಮಂಜ ಹೇಳ್ತಾನೆ. ಅವ್ನ್ ಏನ್ ಹೇಳ್ದ ಅಂತ ನನಗೂ ಚೆನ್ನಾಗೇ ಗೊತ್ತಿದೆ. ಇವ್ರು ಅವ್ನ್ ಕಾಲ್ ಇಟ್ಕೋಬೇಕಾ, ಅವನು ಇವ್ರ ಕಾಲ್ ಧೂಳ್ ಸಮಕ್ಕೂ ಇಲ್ಲ, ಅದಕ್ಕೆ ನಾನೇ ಹೋಗಿ ಅವನಿಗೆ ಸರಿಯಾಗಿ ಬುದ್ಧಿ ಹೇಳ್ ಬಂದಿದ್ದೀನಿ, ನಿನ್ನ ಹತ್ರನೂ ಅದ್ರ ಬಗ್ಗೆ ಹೇಳಿರ್ಬೇಕಲ್ವಾ ಅಂತ ಮೀನಾ ಹೇಳ್ತಾಳೆ. ಹೇಳ್ದ, ಆದ್ರೆ ನೀನ್ ಯಾಕಕ್ಕ ಅವನನ್ನ ಬೈದೆ ಅಂತ ಮಂಜ ಹೇಳ್ತಾನೆ. ಈ ಸಲ ಬರೀ ಬೈದ್ ಬಂದಿದ್ದೀನಿ, ಇನ್ನೊಂದ್ಸಲ ನನ್ ಗಂಡನ್ ಬಗ್ಗೆ ಮಾತಾಡ್ಬೇಕು, ನಾಲ್ಕ್ ಕೊಟ್ಟು ಬರ್ತೀನಿ. ಏ ಮಂಜು, ಅವ್ನ್ ಸಹವಾಸ ನಿಂಗ್ ಬೇಡ ಅಂತ ಹೇಳಿದ್ರು ಯಾಕೋ ಮತ್ತೆ ಮತ್ತೆ ಅವನ್ ಜೊತೆನೆ ಸೇರ್ತಾ ಇದೀಯಾ ಅಂತ ಮೀನಾ ಹೇಳ್ತಾಳೆ. ಓ, ನಿನ್ ತಮ್ಮಂಗೆ ಬುದ್ಧಿ ಹೇಳು ಅಂತ ಕಳ್ಸಿದಾರ ನಿಮ್ ಗಂಡ ಅಂತ ಮಂಜ ಹೇಳ್ತಾನೆ. ಹೌದಪ್ಪ, ಅವ್ರಿಗೆ ಮಾಡಕ್ ಬೇರೆ ಏನು ಕೆಲ್ಸ ಇಲ್ವಲ್ಲ, ಯಾಕೋ ಮಂಜು ನೀನ್ ಯಾರ್ ಮಾತ್ನು ಕೇಳ್ತಾ ಇಲ್ಲ, ಯಾಕೆ ಈ ತರ ಆಡ್ತಾ ಇದೀಯಾ ಅಂತ ಮೀನಾ ಹೇಳ್ತಾಳೆ. ಏ ಮೀನಾ, ಅವನ್ ಬಗ್ಗೆ ಬಿಡೆ, ಫೋನ್ ಮಾಡಿದಾಗ ಮನೇಲೇನೋ ಫಂಕ್ಷನ್ ಅಂತ ಹೇಳ್ದಲ್ಲ, ಏನದು ಫಂಕ್ಷನ್ ಅಂತ ಕುಸುಮಾ ಕೇಳ್ತಾರೆ. ಹೌದಮ್ಮ, ರೋಹಿಣಿ ಮತ್ತೆ ಶ್ರುತಿಗೆ ಕರಿಮಣಿ ಶಾಸ್ತ್ರ ಮಾಡ್ಬೇಕಂತ ಡೇಟ್ ಫಿಕ್ಸ್ ಮಾಡಿದ್ದಾರೆ. ಶ್ರುತಿ ಮನೆಯವರು ದೊಡ್ಡ ಹಾಲ್ ಬುಕ್ ಮಾಡಿದ್ದಾರೆ, ಅಲ್ಲಿಗೆ ನಮ್ಮ ಮನೆಯವ್ರು ಬರ್ಬಾರ್ದು ಅಂತ ಅತ್ತೆ ಹೇಳ್ತಾ ಇದಾರೆ ಅಂತ ಮೀನಾ ಹೇಳ್ತಾಳೆ. ಅವ್ರ ಮನೆ ಫಂಕ್ಷನ್ಗೆ ಮನೆ ಮಗನೇ ಬೇಡ ಅಂತ ಹೇಳ್ತಿದಾರ, ಎಂತ ಮನುಷ್ಯಳೆ ನಿಮ್ಮತ್ತೆ ಅಂತ ಕುಸುಮಾ ಹೇಳ್ತಾರೆ. ಅವ್ರ ಏನಾದ್ರೂ ಅಲ್ಲಿಗೆ ಬಂದ್ರೆ ಗಲಾಟೆ ಮಾಡ್ಬೋದು ಅಂತ ಭಯ ಅಮ್ಮ ಶ್ರುತಿಗೆ ಅಂತ ಮೀನಾ ಹೇಳ್ತದಂಗೆ ಮಂಜ ನಗಕ್ ಸ್ಟಾರ್ಟ್ ಮಾಡ್ತಾನೆ. ಕರೆಕ್ಟ್ ಆಗಿ ಹೇಳಿದಾರೆ, ಅವ್ರೆಲ್ಲೇ ಹೋದ್ರುನು ಗಲಾಟೆ ಸಹಜ ಅಲ್ವಾ, ಅವತ್ ನಮ್ಮಪ್ಪನ್ ತಿಥಿ ದಿನ ಬಂದು ನನ್ಗೇನೆ ಹೊಡ್ದೋಗ್ಲಿಲ್ವಾ ಅಂತ ಮಂಜ ಹೇಳ್ತಾನೆ. ಅವತ್ ನೀನು ತುಂಬಾ ಓವರ್ ಆಗಿ ಮಾತಾಡ್ದೆ, ತಪ್ಪು ಇಬ್ರು ಕಡೆನೂ ಇತ್ತು ಅಂತ ಕನಕ ಹೇಳ್ತಾಳೆ. ಮೀನಾ, ಇವಾಗ ಅಳಿಯಂದ್ರು ಫಂಕ್ಷನ್ಗೆ ಬರ್ತಾ ಇಲ್ವಾ ಅಂತ ಕುಸುಮಾ ಹೇಳ್ತಾರೆ. ಬರ್ತಾರಮ್ಮ, ಅವ್ರು ಬರ್ಲಿಲ್ಲ ಅಂದ್ರೆ ನಾನು ಮಾವ ಇಬ್ರು ಬರಲ್ಲ ಅಂತ ನಾವ್ ಹೇಳಿದ್ವಿ. ಆಮೇಲೆ ಎಲ್ರು ಒಟ್ಟಿಗೆ ಮಾತಾಡಿ ಎಲ್ರು ಒಟ್ಟಿಗೆ ಹೋಗ್ಬೇಕಂತ ತೀರ್ಮಾನ ಮಾಡಿದ್ವಿ. ನಮ್ಮ ಮಾವ ನೀವೆಲ್ರು ಬರ್ಬೇಕಂತ ಹೇಳಿದ್ರು, ಆದ್ರೆ ನಾನೇ ಬೇಡ ಅಂತ ಹೇಳ್ಬಿಟ್ಟೆ ಅಮ್ಮ ಅಂತ ಮೀನಾ ಹೇಳ್ತಾಳೆ. ಯಾಕಕ್ಕ ನಾವ್ ಅಲ್ಲಿಗ್ ಬರೋದು ನಿಂಗೆ ಇಷ್ಟ ಇಲ್ವಾ ಅಂತ ಕನಕ ಕೇಳ್ತಾಳೆ. ಕನಕ, ಇದು ಇಷ್ಟದ ಪ್ರಶ್ನೆ ಅಲ್ಲ ಕಣೆ, ಅಲ್ಲಿ ಏನಾದ್ರೂ ಸಮಸ್ಯೆ ಆಗ್ಬೋದಂತ ನನ್ ಮನ್ಸ್ ಹೇಳ್ತಾ ಇದೆ. ನೀವ್ ಅಲ್ಲಿಗ್ ಬರೋದು, ಅಲ್ಲಿ ಏನಾದ್ರೂ ಆಗೋದು, ಆಮೇಲೆ ಅದೆಲ್ಲ ನಿಮ್ಮಿಂದಾನೇ ಆಯ್ತು ಅಂತ ಅತ್ತೆ ಏನಾದ್ರೂ ಹೇಳೋದು, ಇದೆಲ್ಲ ಏನೂ ಆಗೋದ್ ಬೇಡ ಅಂತ ನಾನೇ ಬೇಡ ಅಂತ ಹೇಳ್ಬಿಟ್ಟೆ ಅಮ್ಮ ಅಂತ ಮೀನಾ ಹೇಳ್ತಾಳೆ. ನೀನ್ ಹೇಳ್ತಾ ಇರೋದು ಸರಿಯಾಗಿದೆ ಮೀನಾ. ಕನಕ ನಿಮ್ ಮನೆಗ್ ಹೂ ಕಟ್ಟಕ್ ಬಂದಾಗ ಕನಕ ಮತ್ತೆ ರವಿ ಬಗ್ಗೆ ನಿಮ್ಮತ್ತೆ ತುಂಬಾನೇ ತಪ್ಪಾಗಿ ಮಾತಾಡಿದ್ರಂತೆ, ಯಾಕೆ ಅವ್ರ ಆತರ ಇದಾರೆ ಅಂತ ಕುಸುಮಾ ಹೇಳ್ತಾರೆ. ಸರಿ ಆಯ್ತು, ನಂಗ್ ಟೈಮ್ ಆಯ್ತು, ಕೆಲ್ಸಕ್ಕೆ ನಾನು ಹೊರಡ್ತೀನಿ ಅಂತ ಮಂಜು ಹೇಳ್ತಾನೆ. ಮಂಜು ಬೇಡ ಅಂತ ಹೇಳ್ತಾ ಇಲ್ವೇನೋ, ಆ ಕಾಗೆ ಸುಬ್ಬ ಒಳ್ಳೆಯವನಲ್ಲ ಕಣೋ, ನನ್ ಮಾತ್ ಕೇಳು ಅಂತ ಮೀನಾ ಹೇಳ್ತಾಳೆ. ಅಯ್ಯೋ, ನಿನ್ ಮಾತ್ನ ನಿನ್ ಗಂಡನೇ ಕೇಳಿ ತಾಯಿ, ನನ್ನನ್ನ ಬಿಟ್ಬಿಡು ಅಂತೇಳಿ ಮಂಜ ಕುಸುಮನ್ ಕೈಲ್ ದುಡ್ಡು ಕೊಟ್ಟು ಅಲ್ಲಿಂದ ಹೋಗ್ಬಿಡ್ತಾನೆ. ಏನಮ್ಮ ಇವ್ನು ಈ ತರ ಮಾತಾಡ್ತಾ ಇದ್ದಾನೆ ಅಂತ ಮೀನಾ ಹೇಳ್ತಾಳೆ. ಸ್ವಲ್ಪ ದಿನ ನೋಡೋಣ ಇರು, ಹೋಗ್ತಾ ಹೋಗ್ತಾ ಸರಿ ಹೋಗ್ಬೋದಂತ ಅನ್ಕೊಂಡಿದೀನಿ ಅಂತ ಕುಸುಮಾ ಹೇಳ್ತಾರೆ. ನೆಕ್ಸ್ಟ್ ಸೀನ್ ಅಲ್ಲಿ ಮೇಡಮ್ ನಿಮ್ಮನ್ನ ನೋಡಕ್ಕೆ ಅಂತ ಯಾರೋ ಬಂದಿದ್ದಾರೆ ಅಂತ ರೋಹಿಣಿಗೆ ರಿಸೆಪ್ಷನಿಸ್ಟ್ ಹೇಳ್ತಾರೆ. ಯಾರು ಕಸ್ಟಮರಾ ಅಂತ ರೋಹಿಣಿ ಕೇಳ್ತಾಳೆ. ಅವ್ರನ್ನ ನೋಡಿದ್ರೆ ಹಂಗ ಅನ್ಸಲ್ಲ ಮೇಡಮ್, ಹೆಸರು ಪ್ರಮೀಳಾ ಅಂತ ಹೇಳಿದ್ರು ಅಂತ ರಿಸೆಪ್ಷನ್ ಹೇಳಿ ಹೊರಗಡೆ ಹೋಗ್ತಾರೆ. ರೋಹಿಣಿ ಹೊರಗಡೆ ಬಂದ್, ನೀವಾ ಒಳಗಡೆ ಹೋಗಿರಿ ನಾನ್ ಬರ್ತೀನಿ ಅಂತ ರೋಹಿಣಿ ಹೇಳಿ ಪ್ರಮೀಳಾನ ಒಳಗಡೆ ಕಳಿಸ್ತಾಳೆ. ನೋಡಿ, ನನ್ನನ್ನ ಹುಡ್ಕೊಂಡ್ ಯಾರೇ ಬಂದ್ರು ಒಳಗಡೆ ಬಿಡ್ಬೇಡಿ, ಅದು ಯಾರೇ ಆಗಿರ್ಬಹುದು, ನೆನ್ಪಿರ್ಲಿ ಅಂತ ಹೇಳಿ ರೋಹಿಣಿ ಒಳಗಡೆ ಹೋಗ್ತಾಳೆ. ಏನಮ್ಮ ನೀನ್ ಯಾಕೆ ಇಲ್ಲಿಗೆ ಬರೋದಕ್ಕೋದೆ, ನಿನ್ನ ಪೂಜನ್ ಮನೇಲಿ ಇರು ಅಂತ ಹೇಳಿದ್ದೆ ತಾನೆ, ಅದ್ ಸರಿ ಕ್ರಿಶ್ ಎಲ್ಲಿ ಅಂತ ರೋಹಿಣಿ ಕೇಳ್ತಾಳೆ. ಕ್ರಿಶ್ಗೆ ಎಕ್ಸಾಮ್ ನಡೀತಾ ಇದೆ ಕಲ್ಯಾಣಿ, ಪಕ್ಕದ ಮನೆಯವ್ರಿಗೆ ಹೇಳ್ ಬಂದಿದ್ದೀನಿ, ನಾನು ಇವತ್ತೇ ಊರಿಗೆ ವಾಪಸ್ ಹೋಗ್ಬೇಕು, ಈ ದುಡ್ಡನ್ನ ನಿನಗ್ ಕೊಟ್ಟು ನಿನ್ನ ನೋಡ್ಕೊಂಡ್ ಹೋಗೋಣ ಅಂತ ಬಂದೆ, ತಾಳಿ ಶಾಸ್ತ್ರ ನಾಳೆನೆ ಅಲ್ವಾ ಅಂತ ಪ್ರಮೀಳಾ ಕೇಳ್ತಾರೆ. ಹೌದಮ್ಮ, ಶ್ರುತಿಗೂ ನಾಳೆನೆ ತಾಳಿ ಶಾಸ್ತ್ರ ಮಾಡ್ತಾ ಇದಾರೆ, ಅವ್ರ ತಾಯಿ ಮನೆಯವರು ಒಂದು ಹಾಲ್ ನ ಬುಕ್ ಮಾಡಿದ್ದಾರೆ, ಅಲ್ಲೇ ನನ್ಗೂನು ಶಾಸ್ತ್ರ ಮಾಡ್ತಾ ಇದಾರಮ್ಮ ಅಂತ ರೋಹಿಣಿ ಹೇಳ್ತಾಳೆ. ಅವ್ರೇನೋ ಓಡೋಗಿ ಮದ್ವೆ ಆಗಿದ್ರು ಅಂತ ಹೇಳಿದಲ್ವಾ ಅಂತ ಪ್ರಮೀಳಾ ಕೇಳ್ತಾರೆ. ಹೌದಮ್ಮ, ಆ ಮನೇಲಿ ನನ್ ಮದ್ವೆ ಒಂದೇ, ಯಾವ ಗಲಾಟೆನೂ ಇಲ್ದೆ ಆಗಿರೋದು, ಏನು ನನ್ ಸುಳ್ಳು ಹೇಳಿದೀನಂತ ಹೇಳಕ್ ಬರ್ತಾ ಇದೀಯಾ ಅಂತ ರೋಹಿಣಿ ಹೇಳ್ತಾಳೆ. ಇಲ್ಲಮ್ಮ, ನಿನ್ ಜೀವನದಲ್ಲಿ ನಡೆಯೋ ಮುಖ್ಯವಾದ ಕಾರ್ಯಕ್ರಮ ಇದು, ಇದಕ್ ನಾನ್ ಬರಕ್ ಆಗ್ತಾ ಇಲ್ವಲ್ಲ ಅಂತ ನನಗ್ ಬೇಜಾರಷ್ಟೇ ಅಂತ ಪ್ರಮೀಳಾ ಹೇಳ್ತಾರೆ. ಫೋಟೋ ಕಳ್ಸ್ಕೊಡ್ತೀನಿ, ಅದ್ರಲ್ಲೇ ನೋಡ್ಕೊಮ್ಮ ಅಂತ ರೋಹಿಣಿ ಹೇಳ್ತಾಳೆ. ಇದ್ರಲ್ಲಿ ನಿನ್ ತಾಳಿ ಸರ ತಗೊಳೋದಕ್ಕೆ ದುಡ್ಡಿದೆ ತಗೋ ಅಂತೇಳಿ ರೋಹಿಣಿ ಕೈಲಿ ದುಡ್ಡು ಕೊಡ್ತಾರೆ ಪ್ರಮೀಳಾ. ಇಷ್ಟೊಂದ್ ದುಡ್ಡು ನೀನ್ ಹೇಗಮ್ಮ ಅಡ್ಜಸ್ಟ್ ಮಾಡ್ದೆ ಅಂತ ರೋಹಿಣಿ ಕೇಳ್ತಾಳೆ. ಮನೆಯಲ್ಲಿ ಒಂದ್ ಒಡವೆ ಇದೆ ಅಂತ ಹೇಳಿದ್ನಲ್ಲ, ಅದನ್ನ ಮಾರ್ಬಿಟ್ ತಗೊಂಡ್ ಬಂದೆ ಅಂತ ಪ್ರಮೀಳಾ ಹೇಳ್ತಾರೆ.
ನಿನ್ನ ಹತ್ರ ಅಷ್ಟು ಬೆಲೆ ಬಾಳೋ ಒಡವೆ ಯಾವ್ದಿತ್ತಮ್ಮ ಅಂತ ರೋಹಿಣಿ ಕೇಳ್ತಾಳೆ. ಆ ಒಡವೆ ನಂದಲ್ಲಮ್ಮ, ನಿಂದೆ. ನೀನು ಮೊದಲನೇ ಮದ್ವೆ ಆದಾಗ ಹಾಕೊಂಡಿದ್ ತಾಳಿ, ಆ ಮದ್ವೆ ನಿಂಗೆ ಒಳ್ಳೇದ್ ಮಾಡ್ದೇ ಇದ್ರು ಆ ತಾಳಿ ನಿನ್ ಹೊಸ ಜೀವನಕ್ಕೆ ಸಹಾಯ ಮಾಡ್ತಾ ಇದೆ ಅಂತ ಪ್ರಮೀಳಾ ಹೇಳ್ತಾರೆ. ಯಾವ್ದನ್ನ ಮರಿಬೇಕು ಅಂತ ಇದೀನೋ ಪದೇ ಪದೇ ಅದೇ ನನ್ ಕಣ್ಮುಂದೆ ಬರ್ತಾ ಇದೆ ಅಂತ ರೋಹಿಣಿ ಹೇಳ್ತಾಳೆ. ಅವ್ನ್ ಕಟ್ಟಿದ ತಾಳಿಗೆ ನೀನ್ ಕೊಟ್ಟಿದ್ದು ಎಂತ ಉಡುಗೊರೆ ಗೊತ್ತಾ? ಕರಳು ಬಳ್ಳಿ. ಆ ಬಳ್ಳಿಗೆ ಉಸಿರು ಇದೆ, ಹೆಸರು ಇದೆ, ಕ್ರಿಶ್. ತಾಳಿ ಬೇಡ ಅಂದಷ್ಟು ಸುಲಭ ಅಲ್ಲ ಕರಳು ಬಳ್ಳಿನ ಬೇಡ ಅಂತ ಹೇಳೋದು. ಅವ್ನ್ ನಿನ್ ಕಣ್ಮುಂದೆ ಬಂದಾಗ್ಲೆಲ್ಲ ನಿನ್ ಬೆನ್ನಿಂದ ನಡೆದ ಘಟನೆಗಳು ನೆನ್ಪಾಗ್ತಾನೆ ಇರುತ್ತೆ ಅಂತ ಪ್ರಮೀಳಾ ಹೇಳ್ತಾರೆ. ಅದ್ ಆಗ್ಬಾರ್ದು ಅಂತಾನೆ ನಾನು ಅವನನ್ನ ಬಿಟ್ ಬಂದಿರೋದು ಅಂತ ರೋಹಿಣಿ ಹೇಳ್ತಾಳೆ. ಕೈ ತೊಳ್ಕೊಳ್ಳೋದು ಸುಲಭ, ಕರಳು ತೊಳ್ಕೊಳ್ಳೋಕೆ ಆಗಲ್ಲ ಅಲ್ವಾ ಅಂತ ಪ್ರಮೀಳಾ ಹೇಳ್ತಾ ಇರ್ತಾರೆ. ಅಷ್ಟ್ರಲ್ಲಿ ಶಾಂತಿ ಒಳಗಡೆ ಬರ್ತಾರೆ. ಬಂದು ಎಲ್ಲ ಕಡೆ ರೋಹಿಣಿನ ಹುಡುಕ್ತಾ ಇರ್ತಾರೆ. ರೋಹಿಣಿ ಇಲ್ವಲ್ಲಮ್ಮ ಅಂತ ರಿಸೆಪ್ಷನಿಸ್ಟ್ ಹತ್ರ ಕೇಳ್ತಾರೆ. ಒಳಗಡೆ ಇದಾರೆ ಮೇಡಮ್, ನಾನು ಹೋಗಿ ಕರಿತೀನಿ ಅಂತ ರಿಸೆಪ್ಷನಿಸ್ಟ್ ಹೇಳ್ತಾರೆ. ಬೇಡ ಬಿಡು, ನಾನೇ ಹೋಗ್ತೀನಿ ಅಂತ ಶಾಂತಿ ಹೇಳ್ತಾರೆ. ಮೇಡಮ್ ಮೇಡಮ್ ಜೊತೆ ಇದಾರೆ ಮೇಡಮ್, ನಾನು ಹೋಗಿ ಹೇಳ್ತೀನಿ ಅವ್ರಿಗೆ ಅಂತ ರಿಸೆಪ್ಷನಿಸ್ಟ್ ಹೇಳ್ತಾರೆ. ಅಯ್ಯೋ ನಾನು ಅವಳ ಅತ್ತೆ ಕಣಮ್ಮ ಅಂತ ಶಾಂತಿ ಹೇಳ್ತಾಳೆ. ಮೇಡಮ್ ಅವ್ರ ಕೆಲಸ ಮಾಡ್ಬೇಕಾದ್ರೆ ಯಾರಾದ್ರೂ ಡಿಸ್ಟರ್ಬ್ ಮಾಡಿದ್ರೆ ನಮ್ಮನ್ನೇ ಬೈತಾರ ಅವರು, ನಾನು ಹೋಗಿ ನೀವು ಬಂದಿದ್ದೀರಾ ಅಂತ ಒಂದ್ ಮಾತು ಹೇಳ್ತೀನಿ ಅಂತ ಹೇಳಿ ರಿಸೆಪ್ಷನಿಸ್ಟ್ ಒಳಗಡೆ ಬಂದು ನಿಮ್ಮ ಅತ್ತೆ ಬಂದಿದ್ದಾರೆ ಅಂತ ಹೇಳ್ತಾಳೆ. ಅದನ್ನ ಕೇಳಿದ್ರೆ ರೋಹಿಣಿಗೆ ತುಂಬಾನೇ ಶಾಕ್ ಆಗುತ್ತೆ. ಅಯ್ಯೋ ಅವ್ರು ಯಾಕೆ ಇಲ್ಲಿಗೆ ಬಂದ್ರು? ಯಾವುದೇ ಕಾರಣಕ್ಕೂ ಅವ್ರನ್ನ ಒಳಗಡೆ ಬಿಡ್ಬೇಡಿ, ಒಂದೆರಡ್ ನಿಮಿಷ ಏನಾದ್ರೂ ಹೇಳಿ ಮ್ಯಾನೇಜ್ ಮಾಡಿ, ನಾನ್ ಬರ್ತೀನಿ ನೀವು ಹೋಗಿ ಅಂತ ಹೇಳಿ ರೋಹಿಣಿಯ ಹುಡುಗಿನ ಕಳಿಸ್ತಾರೆ. ಹೋಯ್ತು, ಎಲ್ಲ ಹೋಯ್ತು, ಇಷ್ಟು ದಿವಸ ಏನ್ ಆಗ್ಬಾರ್ದಂತ ನಾನು ಅನ್ಕೊಂಡಿದ್ನೋ ಅದೇ ಆಗ್ತಿದೆ ಇವಾಗ ಅಂತ ರೋಹಿಣಿ ಹೇಳ್ತಾಳೆ. ಅವ್ರು ಯಾಕೆ ಇಲ್ಲಿಗೆ ಬಂದ್ರು ಕಲ್ಯಾಣಿ ಅಂತ ಪ್ರಮೀಳಾ ಕೇಳ್ತಾರೆ. ನನ್ಗೇನಮ್ಮ ಗೊತ್ತು, ಅದಕ್ಕೆ ತಾನೇ ಇಲ್ಲಿಗೆ ಬರ್ಬೇಡ ಅಂತ ಹೇಳಿದ್ದು ಅಂತ ರೋಹಿಣಿ ಹೇಳ್ತಾಳೆ. ಬೇರೆ ಬಾಗ್ಲೇನಾದ್ರೂ ಇದೆಯಾ? ನಾನು ಇಲ್ಲೇ ಎಲ್ಲಾದ್ರೂ ಬಚ್ಚಿಟ್ಕೊಂಡ್ ನೀನ್ ಹೋಗಿ ಅವ್ರನ್ನ ಹಾಗೆ ಮಾತಾಡ್ಸಿ ಕಳ್ಸು ಅಂತ ಪ್ರಮೀಳಾ. ಅವ್ರು ಹಾಗೆಲ್ಲ ಹೋಗಲ್ಲಮ್ಮ, ಪಾರ್ಲರ್ ಹೆಸರು ಬದ್ಲಾಗಿರೋ ವಿಷಯ ಗೊತ್ತಾದಾಗ್ಲೇ ಅವ್ರೇನು ಅಂತ ನಂಗ್ ಗೊತ್ತಾಗಿರೋದು. ಇವತ್ ನೀನು ನಾ ಇಲ್ಲಿ ನೋಡ್ಬಿಟ್ರೆ ನನ್ ಕತೆ ಮುಗ್ದೆ ಹೋಗುತ್ತೆ ಅಂತ ರೋಹಿಣಿ ಹೇಳ್ತಾಳೆ. ಎದುರು ಬೇಡ ಕಲ್ಯಾಣಿ, ಅವ್ರಿಗೆ ನಾನು ಹೇಗ್ ನೆನ್ಪಿರ್ತೀನಿ ಹೇಳು ಅಂತ ಪ್ರಮೀಳಾ ಹೇಳ್ತಾರೆ. ಮೀನಾ ಜೊತೆ ಮನೆಗ್ ಬಂದಿರೋದು ಯಾಕ್ ನೆನ್ಪಿರಲ್ಲ, ಏನ್ ಮಾಡ್ಲಿ ನಾನೀಗ ಅಂತ ರೋಹಿಣಿ ಯೋಚನೆ ಮಾಡ್ತಾ ಇರ್ತಾಳೆ. ಅಲ್ಲ ಕಣಮ್ಮ, ಹುಡುಗಿ ಎಷ್ಟೊತ್ತಂತ ಇನ್ನ, ಅಲ್ಲ ನಾನು ಯಾರು ಅಂತ ಗೊತ್ತಾ, ನಾನು ಈ ಪಾರ್ಲರ್ ಓನರ್ ಅಂತ ಹೇಳಕ್ ಬರ್ತಾಳೆ. ಅಷ್ಟ್ರಲ್ಲಿ ಬೋರ್ಡ್ ನೋಡಿ ಹೆಸರು ಬದಲಾಗಿರೋದ್ ನೆನಪಾಗಿ ನಾನು ಅವ್ರ ಅತ್ತೆ ಅಂತ ಹೇಳ್ತೀಯಾ ಅಂತ ಶಾಂತಿ ಕೇಳ್ತಾರೆ. ಹೇಳಿದೀನಿ ಮೇಡಮ್, ಅವ್ರು ಬರ್ತಾರಂತೆ ಅಂತ ರಿಸೆಪ್ಷನಿಸ್ಟ್ ಹೇಳ್ತಾರೆ. ನೀನು ಸರಿಯಾಗಿ ಹೇಳಿರಲ್ಲ, ನಾನೇ ಹೋಗಿ ಮಾತಾಡ್ತೀನಿ, ನಾನು ಹೋಗೇ ಹೋಗ್ತೀನಿ ಅಂತ ಹೇಳಿ ರಿಸೆಪ್ಷನಿಸ್ಟ್ ನ ಸೈಡ್ ತಳ್ಳಿ ರೂಮ್ ಒಳಗಡೆ ಹೋಗ್ತಾಳೆ. ಶಾಂತಿ ಒಳಗಡೆ ಬರೋ ಅಷ್ಟ್ರಲ್ಲಿ ಕುಸ್ಮಾಗೆ ಫೇಸ್ ಪ್ಯಾಕ್ ಹಾಕಿರ್ತಾಳೆ ರೋಹಿಣಿ. ಮತ್ತೆ ನೀವಾ, ಯಾರೋ ಬಂದಿದ್ದಾರೆ ಅಂತಂದ್ರು, ಏನ್ ನೀವು ಸರಿಯಾಗಿ ನೋಡ್ಕೊಂಡು ಹೇಳೋದಕ್ಕಾಗಲ್ವಾ ಯಾರು ಬಂದಿದ್ದಾರೆ ಅಂತ ಅಂತ ರೋಹಿಣಿ ಹೇಳ್ತಾಳೆ. ಅದು ಮೇಡಮ್ ಏನಾಯ್ತಂದ್ರೆ ಅಂತ ರಿಸೆಪ್ಷನಿಸ್ಟ್ ಹೇಳಕ್ ಬರ್ತಾರೆ. ಪರವಾಗಿಲ್ಲ ಹೋಗಮ್ಮ ಅಂತ ಹೇಳಿ ಶಾಂತಿ ಆ ಹುಡುಗಿನ ಕಳಿಸ್ತಾಳೆ. ಬಿಸಿ ಆಗಿದೆ ನಮ್ಮ ರೋಹಿಣಿ ಅಂತ ಶಾಂತಿ ಕೇಳ್ತಾರೆ. ಹೌದತ್ತೆ, ಅದ್ ಸರಿ ಏನತ್ತೆ ನೀವಿಲ್ಲಿ ಅಂತ ರೋಹಿಣಿ ಹೇಳ್ತಾಳೆ. ಅದು ನಾನು ಮನೋಜ ಇಬ್ರು ಬಟ್ಟೆ ಶಾಪಿಂಗ್ ಅಂತ ಹೋಗಿದ್ವಿ. ಶಾಪಿಂಗ್ ಮಾಡಿ ಮಾಡಿ ನಂಗೆ ಭುಜ ಎಲ್ಲ ನೋವು ಬಂದ್ಬಿಡ್ತಮ್ಮ, ಅದಕ್ಕೆ ನಿನ್ನ ಹತ್ರ ಮಸಾಜ್ ಮಾಡಿಸ್ಕೊಂಡು ಹೋಗೋಣ ಅಂತ ಬಂದೆ. ರೋಹಿಣಿ ನಿಮ್ಮ ಅಪ್ಪಂಗ್ 2000 ರೂಪಾಯಿ ಕೊಟ್ಟು ಶರ್ಟ್ ತಂದಿದ್ದೀನಿ, ಅವರು ಫಂಕ್ಷನ್ ಬರ್ತಾರ್ತಾನೆ ಅಂತ ಶಾಂತಿ ಕೇಳ್ತಾಳೆ. ಹಾ ಬರ್ತಾರತ್ತೆ, ನಾಳೆ ಅರ್ಲಿ ಮಾರ್ನಿಂಗ್ ಫ್ಲೈಟ್ ನ ಬುಕ್ ಮಾಡ್ಕೊಂಡಿದ್ದಾರೆ. ಹಾಗೆ ತಾಳಿ ಚೈನ್ ತಗೊಳೋದಕ್ಕೆ ಅಂತ ಬ್ಯಾಂಕ್ ಗೆ ದುಡ್ಡು ಟ್ರಾನ್ಸ್ಫರ್ ಮಾಡಿದ್ರು, ಆ ದುಡ್ಡನ್ನ ನಾನು ಡ್ರಾ ಮಾಡ್ಕೊಂಡ್ ಬಂದಿದ್ದೀನತ್ತೆ, ಕೊಡ್ತೀನಿ ಅಂತ ಹೇಳಿ ರೋಹಿಣಿ ಶಾಂತಿ ಕೈಲಿ ದುಡ್ಡು ಕೊಡ್ತಾಳೆ. ಅಲ್ಲ ಕಣಮ್ಮ, ಅವ್ರು ಬರೋಕು ಮುಂಚೆ ದುಡ್ಡು ಕಳಿಸಿದಾರಂದ್ರೆ ಏನ್ ಅರ್ಥ ಹೇಳು? ಅವ್ರಿಗೆ ನಿನ್ ಮೇಲೆ ತುಂಬಾ ಪ್ರೀತಿ ಇದೆ ಅಂತ ಅರ್ಥ, ನೀನೇ ಅವ್ರನ್ನ ಸರಿಯಾಗಿ ಅರ್ಥ ಮಾಡ್ಕೋತಾ ಇಲ್ಲ. ಹೌದು, ನಿಮ್ ತಂದೆ ಮಾತ್ರ ಬರ್ತಾ ಇರೋದಾ, ಅವ್ರ ಜೊತೆ ಆ ಟಿಕೆಟ್ ಬರುತ್ತಾ? ಅದೇ ಕಣಮ್ಮ, ಹೊಸ್ದಾಗ್ ನಿಮ್ಮಪ್ಪ ಮದ್ವೆ ಆಗಿದಾರಲ್ಲ ಆ ಹೆಂಗ್ಸು, ಅವಳ ಬಗ್ಗೆ ಮಾತಾಡ್ತಾ ಇರೋದು ಅಂತ ಶಾಂತಿ ಕೇಳ್ತಾರೆ. ಅಪ್ಪ ಒಬ್ರೇ ಬರ್ತಾ ಇರೋದತ್ತೆ ಅಂತ ರೋಹಿಣಿ ಹೇಳ್ತಾಳೆ. ಅಯ್ಯೋ ಪಾಪ, ನಿಮ್ಮಮ್ಮ ಇದ್ದಿದ್ರೆ ಅವರು ಅವ್ರ ಜೊತೆ ಬಂದಿರೋರು, ಆದ್ರೆ ಈಗ ಅವಳನ್ ಕರ್ಕೊಂಡ್ ಬಂದ್ರೆ ನೋಡ್ದವ್ರೆಲ್ಲ ಏನ್ ಅನ್ಕೊಂತಾರೆ, ಆದ್ರೂ ಕಣಮ್ಮ ಪಾಪ ನಿಮ್ ತಾಯಿಗೆ ಅಷ್ಟು ಬೇಗ ಸಾವು ಬರ್ಬಾರ್ದಾಗಿತ್ತು ಅಂತ ಶಾಂತಿ ಹೇಳ್ತಾಳೆ. ಅದನ್ನ ಕೇಳಿ ಪ್ರಮೀಳಾ ತುಂಬಾ ಬೇಜಾರಾಗಿ ಕಣ್ಣೀರಾಗ್ತಾ ಇರ್ತಾರೆ. ಮೇಡಮ್ ನೀವು ತಿರ್ಗಾಕ್ ಹೋಗ್ಬೇಡಿ, ಮುಖ ಎಲ್ಲ ರಿಂಕಲ್ಸ್ ಬಂದ್ಬಿಡುತ್ತೆ ಅಂತ ರೋಹಿಣಿ ಹೇಳ್ತಾಳೆ. ಏನಮ್ಮ ಇವ್ರು ನಿಮ್ ರೆಗ್ಯುಲರ್ ಕಸ್ಟಮರ ಅಂತ ಶಾಂತಿ ಕೇಳ್ತಾರೆ. ಹೌದತ್ತೆ ಅಂತ ರೋಹಿಣಿ ಹೇಳ್ತಾಳೆ. ನಾನು ಇವ್ರ ಅತ್ತೆ, ನಾಳೆ ಇವಳಿಗೆ ಕರಿಮಣಿ ಶಾಸ್ತ್ರ ಇಟ್ಕೊಂಡಿದೀವಿ. ಇವ್ರಪ್ಪ ಮಲೇಷ್ಯಾದಲ್ಲಿರೋದು, ತುಂಬಾನೇ ದೊಡ್ಡ ಬಿಸ್ನೆಸ್ ಮ್ಯಾನು. ಇವ್ರಿಗೆ ತಾಯಿ ಇಲ್ಲಮ್ಮ ಪಾಪ, ಅವ್ರಿಗೆ ಕ್ಯಾನ್ಸರ್ ಬಂದು ರಕ್ತ ಕಕ್ಕೊಂಡು ಸತ್ತೋಗ್ಬಿಟ್ರಂತೆ. ಆದ್ರೆ ನಾನ್ ಇವಳಿಗೆ ಅತ್ತೆನೆ ಆದ್ರೂ ತಾಯಿ ತರನೇ ನೋಡ್ಕೊಂತಾ ಇರೋದು ಅಂತ ಶಾಂತಿ ಹೇಳ್ತಾಳೆ. ಒಳ್ಳೇದಮ್ಮ, ಈ ಹುಡುಗಿ ತುಂಬಾ ಅದೃಷ್ಟ ಮಾಡಿದಾಳೆ, ತಾಯಿ ಅಂತ ಅತ್ತೆ ಸಿಕ್ಕಿದ್ದಾರೆ, ಅವ್ರ ತಾಯಿ ಕೇಳ್ಕೊಂಡ್ ಬಂದಿಲ್ಲ ಅನ್ಸುತ್ತೆ ಅಂತ ಪ್ರಮೀಳಾ ಹೇಳ್ತಾ ಇರ್ತಾಳೆ. ಅವ್ರ ಕಣ್ಣೀರ್ ಹಾಕ್ತಾರನ್ನ ನೋಡಿ, ಅಯ್ಯೋ ರೋಹಿಣಿ ಅಲ್ಲಿ ನೋಡು, ಅವ್ರ ಕಣ್ಣಿಂದ ನೀರ್ ಬರ್ತಾ ಇದೆ, ಅಯ್ಯೋ ಯಾಕ್ರಿ ಹೇಳ್ತಾ ಇದ್ದೀರಾ ಅಂತ ಶಾಂತಿ ಕೇಳ್ತಾರೆ. ಅತ್ತೆ ಅವ್ರ ಕಣ್ಮೇಲೆ ಸೌತೆಕಾಯಿ ಇಟ್ಟಿದ್ದೀನಲ್ಲ ಅದಕ್ಕೆ ಆಗ ಆಗ್ತಾ ಇದೆ ಅಂತ ರೋಹಿಣಿ ಹೇಳ್ತಾಳೆ. ಹೇಳ್ತಾ ಇರೋದು ಸೌತೆಕಾಯ, ಸರಿ ಕಣಮ್ಮ ಆಯ್ತು. ರೋಹಿಣಿ ನಾಳೆ ಫಂಕ್ಷನ್ ಇದೆಯಲ್ಲ, ನನಗೂ ಇದೇ ತರ ಮುಖಕ್ಕೆಲ್ಲ ಹಚ್ಬಿಡು, ನಾನು ನಾಳೆ ಚೆನ್ನಾಗ್ ಕಾಣಿಸ್ಕೋಬೇಕಲ್ವಾ ಅಂತ ಶಾಂತಿ ಕೇಳ್ತಾರೆ. ಅಯ್ಯೋ ಅತ್ತೆ, ನಾನ್ ನಿಮ್ಗೆ ಮನೇಲೆ ಅರೇಂಜ್ ಮಾಡ್ತೀನಿ, ಇಲ್ಲೆಲ್ಲ ತುಂಬಾ ಟೈಮ್ ಹಿಡಿಯುತ್ತೆ, ಬೇರೆ ಬೇರೆ ಕಸ್ಟಮರ್ಸ್ ಕೂಡ ಬರ್ತಾ ಇರ್ತಾರೆ, ಬೇಡ ಅತ್ತೆ ಅಂತ ರೋಹಿಣಿ ಹೇಳ್ತಾಳೆ. ಸರಿ ನಮ್ಮ ಹಂಗೆ ಮಾಡೋಣ ಬಿಡು, ಸರಿ ನಾನ್ ಬರ್ತೀನಿ ಅಂದಾಗೆ ಇವ್ರನ್ನು ಫಂಕ್ಷನ್ಗೆ ಬರಕ್ ಹೇಳ್ಬಿಡು, ನಿನ್ ರೆಗ್ಯುಲರ್ ಕಸ್ಟಮರ್ ಅಲ್ವಾ, ಇವ್ರೇ ಬರ್ತಾ ಒಳ್ಳೆ ಗಿಫ್ಟ್ ತಗೊಂಡ್ ಬನ್ನಿ, ಅವಳು ಒಳ್ಳೆ ಹುಡುಗಿ, ಚೆನ್ನಾಗಿ ಮಸಾಜ್ ಮಾಡ್ತಾಳೆ, ಬರ್ತೀನಮ್ಮ ರೋಹಿಣಿ ಅಂತೇಳಿ ಶಾಂತಿ ಅಲ್ಲಿಂದ ಹೋಗ್ತಾರೆ. ಅಮ್ಮ ಅವ್ರು ಹೇಳಿದಕ್ಕೆಲ್ಲ ನೀನ್ ಬೇಜಾರ್ ಮಾಡ್ಕೋಬೇಡಮ್ಮ ಅಂತ ರೋಹಿಣಿ ಹೇಳ್ತಾಳೆ. ಸತ್ತಿರೋ ಹೆಣಕ್ಕೆ ಬೇಜಾರೆಲ್ಲಮ್ಮ ಆಗುತ್ತೆ, ನಾನ್ ಮುಖ ತೊಳ್ಕೊಂಡು ಇಲ್ಲಿಂದ ಹೊರಡ್ತೀನಮ್ಮ ಅಂತೇಳಿ ಪ್ರಮೀಳಾ ಅಲ್ಲಿಂದ ಹೋಗ್ತಾರೆ. ಆಗಿರೋದೆಲ್ಲ ನೆನ್ಸ್ಕೊಂಡು ರೋಹಿಣಿ ಕಣ್ಣೀರಾಗ್ತಾನೆ ನಿಂತಿರ್ತಾಳೆ. ಅಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗಿದೆ. ವಿಡಿಯೋ ಇಷ್ಟ ಆಗಿರೋ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ನೀವೇನಾದ್ರೂ ಫಸ್ಟ್ ಟೈಮ್ ನಮ್ಮ ಚಾನಲ್ನ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ.